ಯಾವಾಗ ಬಂದೆ ಮೈದ್ನ?
ಬೆಂಗಳೂರಿಂದ ಇದೀಗ ತಾನೆ ಬಂದೆ. ಅಣ್ಣ ಇಲ್ಲಮ್ಮ, ಕಾಣ್ತಾನೆ ಇಲ್ಲ?
ಅದು ನಿಮ್ಮಣ್ಣ ತೋಟದ ಕಡೆಗೆ.
ಓ, ಅಣ್ಣ ಬಂದ್ರು.
ಯಾವಾಗ ಬಂದಪ್ಪ ಬೆಂಗಳೂರಿಂದ?
ಬೆಂಗಳೂರಿಂದ ಇದೀಗ ತಾನೆ ಬಂದೆ. ಯಾಕಣ್ಣ ಕಬ್ಬು ಸುಟ್ಟು ವಿಷಯ ತಿಳಿಸ್ಲಿಲ್ಲ ನೀ ನನಗೆ?
ಅದು ಆ ವಿಷಯದಲ್ಲಿ ನಿನಗೆ ಹೇಳಿದ್ರೆ ನಿನಗೆ ಓದೋದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ.
ನನ್ನ ಸ್ನೇಹಿತರು ಫೋನ್ ಮಾಡಿ ಹೇಳಿದ್ರು, ನಿನ್ನ ತೋಟದಲ್ಲಿರುವ ಕಬ್ಬು ಸುಡ್ತು ಅಂತ. ಹಾಗೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಒಂದು ಫಾರ್ಮೆಟ್ ಅನ್ನ ರೆಡಿ ಮಾಡಿಕೊಂಡು ಸರ್ಕಾರಕ್ಕೊಂದು ಅರ್ಜಿ ಬರೆದಿದ್ದೀನಿ, ಸುಟ್ಟು ಹೋದ ಬೆಳೆಗೆ ಪರಿಹಾರ ಕೇಳಿದ್ದೀನಿ.
ಅಂದ್ರೆ ಸುಟ್ಟು ಹೋದ ಬೆಳೆಗೆ ಪರಿಹಾರ ಸಿಗುತ್ತೇನಪ್ಪ?
ಹೌದಣ್ಣ, ಮುಖ್ಯಮಂತ್ರಿ ನಿಧಿಗಳಿಂದ ಪರಿಹಾರ ಬರುತ್ತೆ. ಆದ್ರೆ ಈ ಪರಿಹಾರಕ್ಕೆ ನಮ್ಮ ಸಂಪೂರ್ಣವಾದ ಒಪ್ಪಿಗೆ ಇದೆ ಅಂತ ಅತ್ತಿಗೆ ಒಂದು, ನೀವೊಂದು, ಇಬ್ರು ಒಂದೊಂದು ಸಹಿ ಮಾಡ್ಬೇಕಷ್ಟೇ.
ಅಲ್ಲಪ್ಪ, ಬಡತನದ ಬವಣೆಯಲ್ಲಿ ಒದ್ದಾಡ್ತಿರುವ ನಮಗೆ ಸುಟ್ಟು ಹೋದ ಬೆಳೆಗೆ ಪರಿಹಾರ ಸಿಗುತ್ತೆ ಅಂದ್ರೆ ನಾವು ಖಂಡಿತ ಸಹಿ ಮಾಡ್ತೀವಪ್ಪ.
ಹಾಗಾದ್ರೆ ಇದಕ್ಕೆ ನಮ್ಮ ಒಪ್ಪಿಗೆ ಇದೆ ಅಂತ ಸಹಿ ಮಾಡಿಬಿಡ.
ಆಯ್ತಪ್ಪ.
ನಮ್ಮ ಜನ್ಮ ಸಾರ್ಥಕವಾಯಿತು ರೀ, ಸಾರ್ಥಕವಾಯಿತು.
ಹೌದು ಸಾವಿತ್ರಿ, ನನ್ನ ತಮ್ಮ ಈ ಊರಿಗೆ ಡಾಕ್ಟರ್ ಆಗಿ ಬಂದ್ರೆ ಆ ಸಂತೋಷ ಮುಂದೆ ಯಾವ ಸಂತೋಷನೂ ಇಲ್ಲ, ಯಾವ ಸಂತೋಷನೂ ಇಲ್ಲ ಕಣೆ. ಏಯ್, ಏನು ಮಾಡ್ತಾ ಇದೀಯಾ?
ಸಿಗರೇಟ್ ಸೇತಾ ಇದ್ದೀನಿ.
ಸಿಗರೇಟ್ ಸೇತಾ ಇದೆಯಾ? ಅಲ್ಲಪ್ಪ, ನೀನು ಡಾಕ್ಟರ್ ಆಗ್ಬೇಕಾದವನು, ಸಿಗರೇಟ್ ಸೇತ್ತಾರೇನು?
ಡಾಕ್ಟರ್ ಆಗ್ಬೇಕಾದವನು ಸಿಗರೇಟ್ ಸೇದಬಾರ್ದು ಅಂತ ಯಾ ನನ್ನ ಮಗ ಹೇಳಿದ. ಆ ಧರ್ಮ್ಯ, ತಮ್ಮ ತಮ್ಮಂತ ಬಾಯಿಗೆ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಹಾಕಿದ ನಿನ್ನ ಕಂತ್ರಿ ಆಟ ನನಗೆಲ್ಲ ಗೊತ್ತಾಗೈತೆ. ಏನ್ ಮಾಡ್ದಿ ನೀನು? ತೋಟದಲ್ಲಿರುವ ಕಬ್ಬು ಸುಡ್ತಿ ಅಂತ ಸುಳ್ಳು ಹೇಳಿ ಆ ಕಬ್ಬನ್ನು ಕಡದ ಫ್ಯಾಕ್ಟ್ರಿಗೆ ಕಳಿಸಿ ಆ ಬಂದ ಹಣದಾಗಿ ಮಿಟಕಲಾಡಿ ಕೊಳ್ಳಾಗ ಬಂಗಾರ ಪದಕ ಮಾಡಿಸ.
ಮೈದನ, ಏನ್ ಮಾತಾಡಕತ್ತೀಯೋ, ಏನು ಮಾತಾಡಕತ್ತೀಯೋ ನೀನು? ಎಲ್ಲಿ ನಮಗ್ ಮಕ್ಕಳಾದ್ರ ನಿನ್ನ ಮ್ಯಾಲಿನ ಪ್ರೀತಿ ಕಡಿಮೆ ಆಗುತ್ತೋ ಅಂತ ತಿಳಿದು ನಾವು ಮಕ್ಕಳನ್ನ ಮಾಡ್ಕೊಳ್ಳೋ ಯೋಚನೆ ಕೂಡ ಮಾಡಲಿಲ್ಲ. ಅಂಥದ್ರಲ್ಲಿ ಏನಿನ್ನ ಅತ್ತಿಗೆಗೆ ಮೆಟಕಲಾಡಿ ಅಂತ ಕರಿತಾ ಇದೆಯಲ್ಲ.
ಮಾಡು ನಾಟಕ ನೋಡು. ನಿನ್ನ ಹೊಟ್ಟಾಗ ಮಗು ಹುಟ್ಟಿದ್ರೆ ನನ್ನ ಮೇಲಿನ ಪ್ರೀತಿ ಕಡಿಮೆ ಆಕತ್ತೆ ಅಂತ ಮಕ್ಕಳ ಹಿಡಿದು ಬಿಟ್ಟೆ. ನೀ ಮಕ್ಕಳ ಹಿಡಿದು ಬಿಟ್ಟಿದ್ದು ನನ್ನ ಮೇಲಿನ ಪ್ರೀತಿ ಕಡಿಮೆ ಆಕತ್ತೆ ಅಂತಲ್ಲ, ಮಕ್ಕಳ ಹುಟ್ಟಿಸೋ ಗಂಡಸ್ತನ ನಿನ್ನ ಗಂಡಗಿಲ್ಲ.
ಹೇ, ನಾನು ನಿನ್ನ ಒಡ ಹುಟ್ಟಿದ ಅಣ್ಣ, ನನಗೆ ಗಂಡಸ್ತನ ಬದಲು ಹೇಳ್ತೀಯ?
ಹೌದು, ಗಂಡಸ್ತನವಿಲ್ಲದ ಷಂಡ ನನ್ನ ಮಗ ನೀನು. ಅದಕ್ಕೆ ಅಲ್ವೇ ನೀ ನನಗೆ ಮೋಸ ಮಾಡಿದ್ದು. ಇವತ್ತು ನಾನು ನಿನಗೆ ಪ್ರತಿಯಾಗಿ ಮೋಸ ಮಾಡಿದ್ದೀನಿ. ಇಷ್ಟೊತ್ತು ನೀನು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿದೆಯಲ್ಲ, ಆ ಬಾಂಡ್ ಪೇಪರ್ ಅಲ್ಲಿ ಬರೆದಿದ್ದು ಪರಿಹಾರ ಅಂತ ಅಲ್ಲ,
ಮತ್ತೆ
ಈ ಮನೆಯನ್ನ ನಿನ್ನ ಹೆಸರಲ್ಲಿರುವ ಜಮೀನನ್ನ ನನ್ನ ಹೆಸರಿಗೆ ಬಿಟ್ಟು ಕೊಟ್ಟಿನಿ ಅಂತ. ಈ ಕ್ಷಣದಿಂದ ನೀ
ಹೊಡಿಯೋ, ಈ ಜೀವ ಹೋಗುವವರೆಗೆ ಹೊಡಿಯೋ. ನನ್ನ ತಮ್ಮ ವಿದ್ಯಾವಂತನಾಗ್ಲಿ, ಬುದ್ಧಿವಂತನಾಗ್ಲಿ, ಈ ಊರಿಗೆ ಒಬ್ಬ ಡಾಕ್ಟರ್ ಆಗ್ಲಿ ಅಂತ ನೂರಾರು ಕನಸು ಕಂಡವನು ನಾನು. ಇದೇ ಕೈಯಾರೆ ತುತ್ತು ಮಾಡಿ ಉಳಿಸಿದೆ. ತಂದೆ ತಾಯಿ ಸತ್ತು ಹೋದ್ಮೇಲೆ ನಿನ್ನ ಹೂವಿನ ತರ ಜೋಪಾನ ಮಾಡಿಕೊಂಡು ಬಂದೆ. ಆದ್ರೆ ಇವತ್ತು ನೀನು ನನ್ನ ಮೇಲೆ ಕೈ ಮಾಡ್ತಾ ಇದೀಯಲ್ಲೋ, ಏನಾಗಿದೆ ನಿನಗೆ?
ಧರ್ಮ್ಯ ಅಂತ್ಯ ಸಂತ್ಯ ಕಂತ್ಯ ಪುರಾಣಗಳನ್ನ ಬಿಚ್ಚಿಟ್ಟು ನನ್ನ ಮನಸ್ಸನ್ನ ಬದಲಾಯಿಸೋದಕ್ಕೆ ನೋಡಬೇಡ. ಆದಷ್ಟು ಬೇಗ ಅವಳು ಕಟ್ಕೊಂಡು ನನ್ನ ಮನೆ ಬಿಟ್ಟು ಹೊರ ಹೋಗ್ಬೇಕು ಅಷ್ಟೇ.
ಹೌದಪ್ಪ, ಮನೆ ಬಿಟ್ಟು ಹೋಗ್ಬೇಕಲ್ಲ, ಹೋಗ್ತೀನಿ. ಹೋಗೋಕ್ಕಿಂತ ಮುಂಚೆ ಹೊಟ್ಟೆ ತುಂಬ ಹಸಿತಾ ಇತ್ತು. ಈಗ ತಾನೇ ಹೊಲದಿಂದ ಬಂದು ಇನ್ನೇನು ಊಟ ಮಾಡು ಅಷ್ಟರಲ್ಲಿ ನೀನು ಬಂದಿದೀಯ. ಹೊಟ್ಟೆ ತುಂಬ ಹಸಿತಾ ಇದೆ. ಹೋಗೋದಕ್ಕೆ ಮುಂಚೆ ಈ ಮನೆಯಿಂದ ಒಂದು ತುತ್ತು ಅನ್ನನಾದ್ರೂ ಕೊಡು ತೆಗೆದುಕೊಂಡು ಹೋಗ್ತೀನಿ.
ಹೊಟ್ಟೆ ಹಸಿವಂತ ಬಂದಾಗ ಒಂದು ತುತ್ತು ಅನ್ನ ಕೊಡಬೇಕಾದದ್ದು ನನ್ನ ಕರ್ತವ್ಯ. ಓಯ್, ನಿನ್ನ ಗಂಡಗೆ ಹೊಟ್ಟೆ ಹೊಸ್ತೈತಿ ಅಂತ ಒಳಗಡೆ ಅನ್ನ ಐತಿ ತಂದವನು ಬಾಯಾಗ.
ಯಾ ಯಾಕೋ ಇಷ್ಟೊಂದು ಕೋಪ? ನನ್ನ ಮೇಲೆ ಕೋಪ ಇದ್ರೆ ಇನ್ನು ನಾಲ್ಕು ಹೊಡಿ. ಆದ್ರೆ ತಿನ್ನುವ ನನ್ನ ಕೈಗೆ ಕೊಟ್ಟು ಕಾಲಿನಿಂದ ಒದಿತೀಯಲ್ಲೋ ಪಾಪಿ.
ಧರ್ಮ್ಯ, ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ತಾರ, ತಿನ್ನು ಕಾಳಿನ ಮ್ಯಾಗ ತಿನ್ನವನ ಹೆಸರು ಬರದಿರಬೇಕು. ಧರ್ಮ್ಯ, ನನ್ನ ಮನೆಯಲ್ಲಿರುವ ಅನ್ನದ ಮೇಲೆ ನಿಮ್ಮಿಬ್ಬರು ಹೆಸರು ಬರದಿಲ್ಲ ಅಂದ್ರೆ ಆ ಅನ್ನ ನಿಮಗೆ ದಕ್ಕಲ್ಲ ಧರ್ಮ್ಯ.
ಈಗೇನ್ ಮಾಡ್ತೀಯ? ತಿನ್ಬೇಕಂದ ಚಲ್ಲು ಹೋಯ್ತು, ಹಸುವಿನಿಂದ ಬಳಲ್ತಾ ಇದ್ದೀರಾ. ಈಗ ನಿನಗುಳಿದಿರೋದು ಒಂದೇ ಒಂದು ದಾರಿ. ಇದೇ ಜನರಿಗೋಸ್ಕರ ತಾನೇ ನನ್ನ ತಲೆ ಮೇಲೆ ಸಾಲ ಹೊರಿಸಿ ದಾನಸೂರ ಕರ್ಣ ಧರ್ಮಾಪುರದ ಧರ್ಮರಾಜ ಅಂತ ಬಿರುದು ಪಡೆದವ್ ನೀನು. ಈಗ ಹೋಗ್ ಅದೇ ಜನರ ಹತ್ರ ಹೇಳು, ನನ್ನ ಹೆಂಡತಿ ಹಸುವಿನಿಂದ ಬಳಲ್ತಾ ಇದ್ದಾಳೆ, ನಾನು ಹಸುವಿನಿಂದ ಬಳಲ್ತಾ ಇದ್ದೀನಿ, ಯಾರಾದ್ರೂ ದಾನ ಮಾಡಿ ಧರ್ಮ ಮಾಡಿ ಭಿಕ್ಷಾ ನೀಡ್ರಿ ಅಂತ ಭಿಕ್ಷೆ ಬೇಡ. ನೀನೊಬ್ಬ ನಿಜವಾಗಿಯೂ ಸತ್ಯ ನ್ಯಾಯ ನೀತಿ ಧರ್ಮವನ್ನು ಕಾಪಾಡುವ ಧರ್ಮವಂತನಾಗಿದ್ರೆ ಯಾರಾದ್ರೂ ಎದ್ದು ಬಂದು ನಿನ್ನ ತಟ್ಟೆಗೆ ಹತ್ತು ರೂಪಾಯಿ ಭಿಕ್ಷೆ ಹಾಕ್ತಾರ, ನಾನು ನೋಡ್ತೀನಿ.
ಭಿಕ್ಷೆ ಬೇಡ್ತೀನಪ್ಪ, ಭಿಕ್ಷೆ ಬೇಡ್ತೀನಿ. ಈ ಭಿಕ್ಷೆ ಬೇಡುದು ಇವತ್ತೇ ಅಲ್ಲ. ನೀನು ಬೆಂಗಳೂರಾಗಿದ್ಕೊಂಡು ಅಣ್ಣ ನನಗೆ ಹಣ ಬೇಕು ಅಂದಾಗೆಲ್ಲ ನಿನಗೆ ಕಳಿಸ್ತಿದ್ದ ದುಡ್ಡು ಈ ನಾ ನಂಬಿದ ಜನರ ಹತ್ರ ಭಿಕ್ಷೆ ಬೇಡಿದ್ದೆ. ಹಣ ಬೇಕಂದಾಗೆಲ್ಲ ಜನರ ಹತ್ರ ಹೋಗಿ ನಾ ಹೆಮ್ಮೆಯಿಂದ ಹೇಳ್ತಾ ಇದ್ದೆ, ನೋಡ್ರಪ್ಪ ನನ್ನ ತಮ್ಮನ ಡಾಕ್ಟರ್ಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಹಣ ಬೇಕಾಗಿದೆ, ಸ್ವಲ್ಪ ಹಣ ಕೊಡಿ ಅಂದಾಗೆಲ್ಲ ಪ್ರೀತಿಯಿಂದ ಕೊಡ್ತಾ ಇದ್ರು. ಏ ಧರ್ಮಣ್ಣ, ನಿನ್ನ ತಮ್ಮ ನಮ್ಮೂರಿಗೆ ಡಾಕ್ಟ್ರಾಗಿ ಬಂದ್ರೆ ನಮಗೂ ಅಷ್ಟೇ ಸಂತೋಷ ಕಣಪ್ಪ ಅಂತ ದುಡ್ಡು ಕೊಡ್ತಾ ಇದ್ರು. ಅದೇ ದುಡ್ಡನ್ನು ನಿನಗೆ ಕಳಿಸ್ತಾ ಇದ್ದೆ. ಆದ್ರೆ ಇವತ್ತು ಇವತ್ತು ಹೋಗಿ ಹೇಳ್ತೀನಿ, ನನ್ನ ತಮ್ಮ ಬೆಂಗಳೂರಿಂದ ಡಾಕ್ಟ್ರಾಗಿ ಬಂದಿದ್ದಾನೆ, ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕಿದ್ದಾನೆ. ಅದಕ್ಕೋಸ್ಕರ ಹೊಟ್ಟೆ ತುಂಬ ಹಸಿತಾ ಇದೆ. ಈ ಹಾಳಾದ ಹೊಟ್ಟೆ ತುಂಬಿಸೋದಕ್ಕೆ ಯಾರಾದರೂ ದಾನ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಅಂತ ಭಿಕ್ಷೆ ಬೇಡ್ತೀನಪ್ಪ, ಬೇಡ್ತೀನಿ. ಓ ನನ್ನ ಬಂಧುಗಳೇ, ಓ ನನ್ನ ಅಣ್ಣ ತಮ್ಮಂದಿರೇ, ಓ ನನ್ನ ತಾಯಿಯಂದಿರೇ, ಈ ಹಾಳಾದ ಹಸಿವಿನ ಹೊಟ್ಟೆಗೆ ಒಂದು ತುತ್ತು ಅನ್ನ ಹಾಕೋದಕ್ಕೆ ಯಾರಾದರೂ ಭಿಕ್ಷೆ ಮಾಡಿ ಭಿಕ್ಷೆ ನೀಡಿ ಪುಣ್ಯ ಕಟ್ಟಿಕೊಳ್ಳಿ ತಂದೆ ಅಂದ್ರೆ.
ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡಿ ಶಿವನೇ, ಕಾಸೊಂದು ನೀಡಿ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡಿ ಶಿವನೇ, ಕಾಸೊಂದು ನೀಡಿ ಶಿವನೇ.
ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ಕೈ ಚಾಚಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ. ನೀವೇ ದೂರಾದರೆ ಗತಿಯಿಲ್ಲ ದೇವರೇ. ಓವಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡಿ ಶಿವನೇ, ಕಾಸೊಂದು ನೀಡಿ ಶಿವನೇ. ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ತೀರದಲ್ಲಿ, ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ತೀರದಲ್ಲಿ ಬಂಗಾರ ಬೆಲೆ ನೀವೇ ಕೇಳಿರಿ. ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ. ನೀವೇ ದೂರಾದರೆ ಗತಿ ಇಲ್ಲ ದೇವರೇ. ಓವಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡಿ ಶಿವನೇ, ಕಾಸೊಂದು ನೀಡಿ ಶಿವನೇ. ಆ
ಶಬಾಷ್. ಅಂತೂ ಧರ್ಮಾಪುರದ ಧರ್ಮರಾಜ ಧರ್ಮವಂತ ಅನ್ನೋದನ್ನ ಈ ಧರ್ಮವಂತ ಜನ ಪ್ರೂವ್ ಮಾಡಿಬಿಟ್ರು. ಹೌದು, ನಿಂದೊಂದು ಸಮಸ್ಯೆ ಐತಲ್ಲ ಧರ್ಮಣ್ಣ, ಓದೋದಕ್ಕೂ ಬರೆಯೋದಕ್ಕೂ ಬರೋದಿಲ್ಲ, ಹೆಬ್ಬಟ್ಟಿನ ಮನುಷ್ಯ ನೀ ರೊಕ್ಕ ಹೆಂಗ ಲೆಕ್ಕ ಹಾಕ್ತಿ?
ಲೆಕ್ಕ ಹಾಕೋದಕ್ಕೆ ಬರೋದಿಲ್ಲ ನಿನಗ. ಅಷ್ಟೊಂದು ದುಡ್ಡು ಲೆಕ್ಕ ಹಾಕೋದು ಕಷ್ಟ. ಆ ತಾ ನಾ ಎನಿಸ್ಕೊಡ್ತೀನಿ ತಾ. ಏ ಏನು ಅಣ್ಣ, ನನ್ನ ಮೇಲೆ ವಿಶ್ವಾಸ ಇಡು ಅಣ್ಣ, ಹಂಗ್ಯಾಕ ಒಳ್ಳೆ ಮನುಷ್ಯ ಅಣ್ಣ, ನಾ ನೀನ್ ನನಗೆ ಹೆಂಗ್ ಮಾಡ್ತಿಲ್ಲ. ತಾ ತಾ. ಧರ್ಮಣ್ಣ, ನೀನು ಇವತ್ತು ಹೋಗ್ತಾ ಇರೋದು ಬೀದಿ ಬೀದಿಯಲ್ಲಿದ್ದು ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗೋದಕ್ಕೆ. ಬಸ್ ಸ್ಟ್ಯಾಂಡ್ದಾಗ ಮಕ್ಕೊಂಡಾಗ ಇಷ್ಟೊಂದು ಹಣ ನೋಡಿ ಯಾರಾದ್ರೂ ನಿನ್ನನ್ನು ಚುಚ್ಚಿ ಸಾಯಿಸ್ಬಿಟ್ರ? ಹಣಕ್ಕೋಸ್ಕರ ಪ್ರಾಣ ಕಳ್ಕೋಬಾರ್ದು ಧರ್ಮಣ್ಣ. ಈ ಹಣ ನನ್ನ ಹತ್ರ ಇರ್ಲಿ, ಆಪತ್ ಕಾಲಕ್ಕೆ ಬರುತ್ತೆ. ಆದ್ರೆ ನಿಮ್ಮನ್ನ ಹಂಗ ಕಾಲೇ ಕೈಲಿ ಕಳ್ಸೋದಿಲ್ಪ. ಹತ್ತು ರೂಪಾಯಿ ಕೊಡ್ತೀನಿ. ಈ ಹತ್ತು ರೂಪಾಯಿ ತಗೊಂಡು ಇಬ್ರು ಸೇರಿ ಒಂದು ದೊಡ್ಡ ಹೋಟೆಲ್ದಾಗ ಹೊಟ್ಟೆ ತುಂಬಾ ಊಟ ಮಾಡ್ರಿ. ತಗೋ ತಗೋ.
ಹತ್ತು ರೂಪಾಯಿ, ಈ ಹತ್ತು ರೂಪಾಯಿ ತೆಗೆದುಕೊಂಡು ಏನಾದ್ರೂ ತಿಂದು ಬಿಟ್ರೆ ಇವತ್ತಿನ ನೆನಪು ಇವತ್ತೇ ಮರೆತು ಹೋಗುತ್ತಪ್ಪ. ಇಲ್ಲ, ಈ ಹತ್ತು ರೂಪಾಯಿನ ನನ್ನ ಜೀವನ ಪರ್ಯಂತ ನನ್ನ ಹತ್ರ ಜೋಪಾನವಾಗಿ ಇಟ್ಕೊಳ್ತೀನಿ. ಯಾಕಂದ್ರೆ ಮನೆ ಬಿಟ್ಟು ಹೋಗ್ತಾ ಇದ್ದೀನಲ್ಲ, ತುಂಬಾ ದೂರ ಹೋದ್ಮೇಲೆ ಅಲ್ಲಿ ನನ್ನ ತಮ್ಮ ನೆನಪಾದ್ರೆ ಯಾರನ್ನಪ್ಪ ತಮ್ಮ ಅಂತ ಕರೀಲಿ. ಅದ್ರಗೋಸ್ಕರ ನನ್ನ ತಮ್ಮ ನೆನಪಾದಾಗೆಲ್ಲ ಈ ಹತ್ತು ರೂಪಾಯಿದಲ್ಲಿ ನನ್ನ ತಮ್ಮನ ಕಾಣ್ತಾ ಜೀವನ ಮಾಡ್ತೀನಪ್ಪ. ಆದ್ರೆ ನಿನಗೊಂದು ಮಾತು ಹೇಳ್ತೀನಿ, ಸರಿಯಾಗಿ ನೆನಪಿನಲ್ಲಿಟ್ಕೋ. ಒಂದಿಲ್ಲ ಒಂದಿನ ಈ ಹತ್ತು ರೂಪಾಯಿ ನಿನಗೂ ಬೇಕಾಗತ್ತೆ, ನಿನಗೂ ಬೇಕಾಗತ್ತೆ. ಸಾವಿತ್ರಿ, ನಡೆ ನಡೆ, ಎಲ್ಲಾದ್ರೂ ಬದುಕೊಳ್ಳೋಣ.
ಧರ್ಮ್ಯ, ನಿನಗ್ ಬಹಳ ಬೇಕಾದಂತ ವ್ಯಕ್ತಿ ಅದ್ಭುತವಾದ ಒಂದು ಉಡುಗೊರೆ ಕೊಟ್ಟಣ. ಕೊಟ್ಟಂತ ವ್ಯಕ್ತಿ ಯಾರು, ಇದರಲ್ಲಿರುವ ಉಡುಗೊರೆ ಏನು, ಬಿಚ್ಚಿ ನೋಡು, ನಿನಗೆ ಅರ್ಥ ಆಗತ್ತೆ.
ನನ್ನ ಮನಸ್ಸು ಹೇಳ್ತಾ ಇತ್ತು, ನನ್ನ ತಮ್ಮ ಸ್ವಂತ ಬುದ್ಧಿಲಿ ಮಾತಾಡ್ತಾನೋ ಇಲ್ಲ ಯಾರ್ದೋ ಮಾತು ಕೇಳಿ ಮಾತಾಡ್ತಾನೋ ಅಂತ. ಆದ್ರೆ ಅದು ಇವಾಗ ಅರ್ಥ ಆಯ್ತು, ನನ್ನ ತಮ್ಮ ಸ್ವಂತ ಬುದ್ಧಿಲಿ ಮಾತಾಡೋನಲ್ಲ, ನನ್ನ ತಮ್ಮ ನನ್ನ ವೈರಿ ಮಾತು ಕೇಳಿ ಮಾತಾಡ್ತಾ ಇದ್ದಾನೆ ಅಂತ. ಏ ಗೌಡ, ಹಿಂದೊಂದು ದಿನ ನನ್ನ ಮನೆತನ ಮೇಲೆ ಕಣ್ಣು ಹಾಕಿದ್ದಕ್ಕೆ ನನ್ನ ಎಡಗಾಲಾಗಿನ ಚಪ್ಪಲ್ಲೇ ಒಗದ ಹೇಳಿ ಬಂದಿದ್ದೆ. ಇನ್ನೊಂದು ಬಲಗಾಲಾಗಿನ ಚಪ್ಪಲ್ ಐತಿ, ಅದನ್ನು ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ ಅಂತ. ಆದ್ರೆ ನನ್ನ ತಮ್ಮನಿಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ನನ್ನ ತಮ್ಮನ ತಲೆ ಕೆಡಿಸಿ ನಾ ಕೊಟ್ಟು ಚಪ್ಪಲಿನ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸಿ ಅಲ್ಲ ಮಗನೇ, ನೋಡ್ಕೋತೀನಿ, ಒಂದಿಲ್ಲ ಒಂದಿನ ನಿನ್ನ ನಾನು ನೋಡ್ಕೋತೀನಿ.
ಧರ್ಮ್ಯ, ಮನುಷ್ಯ ಕನಸು ಕಾಣಬೇಕು, ತುರ್ಕಣ ತರಾಗಲ್ ಕನಸು ಕಾಣಬಾರ್ದು ಧರ್ಮ್ಯ. ಹೋಗ್ರಲೇ ನನ್ನ ಮನೆ ಬಿಟ್ಟು ಅವ್ರಿಬ್ರು.
ಹೋಗ್ತೀನಪ್ಪ, ಈ ಮನೆ ಅಲ್ಲ ಈ ಊರೇ ಬಿಟ್ಟು ಹೋಗ್ತೀನಿ. ನೀ ಮಾತ್ರ ಆ ಶ್ರೀಮಂತನ ಮಾತು ಕೇಳಿಕೊಂಡು ಸಂತೋಷದಿಂದ ಇರು. ಆದರೆ ತಮ್ಮ, ನಿನಗೊಂದು ಮಾತು ಹೇಳ್ತೀನಿ, ಜಗತ್ತು ತುಂಬಾ ವಿಶಾಲವಾಗಿದೆ. ಈ ಜಗತ್ತಿನ್ಯಾಗ ತಿಪ್ಪಿ ಮ್ಯಾಗಿನ ನಾಯಿ ಬದುಕ್ತೈತಿ, ನಾವಿಬ್ರು ಗಂಡ ಹೆಂಡತಿ ಬದುಕುದಿಲ್ಲೇನೋ? ಬದುಕೊಳ್ತೀವಪ್ಪ, ಎಲ್ಲಾದ್ರೂ ಬದುಕೊಳ್ತೀವಿ. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ತಾರೆ ಗೊತ್ತಾ, ನಿಧಿ ಇದ್ದ ಮನ್ಯಾಗ ಇದಿ ಹೊಕ್ಕ ಮ್ಯಾಲ ಅದು ಯಾರನ್ನು ನಿಂದಿರ್ಸಿಕೊಡುದಿಲ್ಲ, ಅದನ್ನ ಮನೆ ಖಾಲಿ ಮಾಡಿಸ್ತಾನೆ ಇರ್ತೈತಿ. ಇವತ್ತು ನನ್ನ ಖಾಲಿ ಮಾಡಿಸೈತಿ, ನಾಳೆ ನಿನ್ನ ಖಾಲಿ ಮಾಡಿಸ್ತೈತಿ. ಹಂಗ ಒಂದಕ್ಕೊಂದು ಬಹಳ ದಿವಸದಿಂದ ನಡ್ಕೊಂಡು ಬಂದ ಪದ್ಧತಿ. ನೀ ನೀ ಮಾತ್ರ ಸಂತೋಷವಾಗಿರಪ್ಪ. ಈ ನೀ ನನ್ನ ಏನು ಬಯಸುದು ಗೊತ್ತಾ? ನನ್ನ ತಮ್ಮ ಸಂತೋಷವಾಗಿರ್ಬೇಕಂತ ಬಯಸ್ಕೊಂಡು ಬಂದವನು ನಾನು. ಇವತ್ತು ಹೇಳ್ತಾ ಇದ್ದೀನಿ, ಸಂತೋಷದಿಂದ ಇರಪ್ಪ. ಬಾ ಸಾವಿತ್ರಿ, ಇಂದಿನಿಂದ ಈ ಮನೆ ಋಣ ಮುಗೀತು, ಅನ್ನದ ಋಣ ಕಡಿತು, ಎಲ್ಲಿಯಾದ್ರೂ ಬದುಕಿಕೊಳ್ಳು.
ಸಿಡಿಸುಕ ಧೂಳು ಎನಿಸಿ ಮೊರಿತನ ದೂರ ಇರಿಸಿ, ಚಪಲತೆ ಇಲ್ಲ ತ್ಯಜಿಸಿ, ಅರುವಿನ ದೀಪ ಬುಡಿಸಿ ನಡೆದನು ರಾಮ ವಿರಾಗಿ ತಂದೆಯ ನತಿಯಾಗಿ. ರಾಮನು ಪ್ರೇಮದ ಮೂರ್ತಿ, ಸತಿ ಸೀತೆಯು ರಾಮನ ಸ್ಫೂರ್ತಿ. ಭೂಮಿಯ ಗೆದ್ದರೆ ರಾಜ, ಮನದಾಸೆಯ ಗೆದ್ದವ ಪೂಜಾ.
ಬದುಕೇ ವಿಧಿ ಸೂತ್ರವು, ಓ ಮಾನವ ನೆಪ ಮಾತವು. ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ಓ ತ್ಯಾಗವೇ ನಿಜ ಧರ್ಮ. ಓ ಓ ಓ ಆ.